ಮಾಜಿ ಡಿಸಿಎಂ ಡಾಕ್ಟರ್ ಸಿಎನ್ ಅಶ್ವಥ್ ನಾರಾಯಣ್ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಮಂಡ್ಯದಲ್ಲಿ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬ ಆಚರಿಸಿದ ಅಭಿಮಾನಿಗಳು. ವೃದ್ಧರು ಹಾಗೂ ಅಂಧ ಮಕ್ಕಳ ಜೊತೆ ಹುಟ್ಟುಹಬ್ಬ ಆಚರಣೆ ಮಂಡ್ಯದ ಸೇವಾ ಕಿರಣ ವೃದ್ಧಾಶ್ರಮ ಹಾಗೂ ಪ್ರೇರಣಾ ವಿಶೇಷ ಚೇತನರ ಟ್ರಸ್ಟ್ ಆವರಣದಲ್ಲಿ ಆಚರಿಸಲಾಯಿತು. ಅಶ್ವಥ್ ನಾರಾಯಣ್ ಅಭಿಮಾನಿಗಳ ಬಳಗದ ವತಿಯಿಂದ ಆಚರಣೆ, ವೃದ್ಧರಿಗೆ ಹಾಗೂ ವಿಶೇಷ ಚೇತನ ಮಕ್ಕಳಿಗೆ ಅನ್ನ ಸಂತರ್ಪಣೆ, ವೃದ್ಧರಿಗೆ ಬಟ್ಟೆ, ಸಿಹಿ ವಿತರಣೆ, ಅನ್ನದಾಸೋಹ ಮಾಡಿದ ಅಭಿಮಾನಿಗಳು. ರಾಜಕೀಯವಾಗಿ ಮತ್ತಷ್ಟು ಯಶಸ್ಸು ಸಿಗಲಿ, ಮುಂದಿನ ದಿನಗಳಲ್ಲಿ ಅಶ್ವಥ್ ನಾರಾಯಣ್ ರವರಿಗೆ ಉನ್ನತ ಸ್ಥಾನಮಾನ ಸಿಗಲಿ ಎಂದು ಪ್ರಾರ್ಥಿಸಿದರು. ಇದೇ ಸಂದರ್ಭದಲ್ಲಿ ಎಚ್ಆರ್ ಅರವಿಂದ್ ರವರು ಸುದ್ದಿಗಾರರ ಜೊತೆ ಮಾತನಾಡುತ್ತಾ, ಶ್ರೀಯುತ ಅಶ್ವಥ್ ನಾರಾಯಣ್ ರವರ ರೀತಿಯಲ್ಲಿ ಸಂಘಟನಾ ಚಾತುರ್ಯನ ಪ್ರತಿಯೊಬ್ಬ ಮೇಲ್ಮಟ್ಟ ರಾಜಕಾರಣಿಗಳು ಬೆಳೆಸಿಕೊಳ್ಳಬೇಕು ಅಂತ ಕರೆ ಕೊಟ್ಟಿದ್ದಾರೆ. ಯತ್ನಾಳ್ ರವರ ವಿಚಾರಕ್ಕೆ ಅರವಿಂದ್ ರವರು ಟಾಂಗ್ ಕೊಡುತ್ತಾ ಈ ರೀತಿಯಾಗಿ ತಮ್ಮ ಭಾವನೆಗಳನ್ನ ವ್ಯಕ್ತಪಡಿಸಿದರು. ಯತ್ನಾಳ್ ರವರು ಅಶ್ವಥ್ ನಾರಾಯಣ್ ರವರ ರೀತಿಯಲ್ಲಿ ಸಂಘಟನೆ ಮಾಡುವ ಗುಣವನ್ನ ತೋರಬೇಕು ಹೊರತು ರಾಜ್ಯಾಧ್ಯಕ್ಷರ ವಿರುದ್ಧ ನಿರಂತರ ದೂರುವುದು ಸರಿಯಲ್ಲ ಎಂದು ಎಚ್ಚರಿಸಿದರು. ಇದೇ ವೇಳೆ ಮಾಜಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಪಿ ಉಮೇಶ್, ಚಾಮರಾಜ್, ವಿವೇಕ್, ಸತೀಶ್, ಸುರೇಶ್, ವಿದ್ಯಾನಾಗೇಂದ್ರ, ಸಿದ್ದರಾಜು ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.
ಪ್ರಯುಕ್ತ ನಮ್ಮ ಆಶ್ರಮದ ಫಲಾನುಭವಿಗಳಿಗೆ ಊಟದ ವ್ಯವಸ್ಥೆಯನ್ನು ಶ್ರೀಯುತ ಅರವಿಂದ್, ಉಮೇಶ್, ಚಾಮರಾಜು ಮತ್ತು ಸ್ನೇಹಿತರು ಏರ್ಪಡಿಸಿರುತ್ತಾರೆ. ಅಶ್ವಥ್ ನಾರಾಯಣರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಇವರೆಲ್ಲರಿಗೂ ಆಯಸ್ಸು, ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಕೊಡಲೆಂದು ನಾವೆಲ್ಲರೂ ಪ್ರಾರ್ಥಿಸುತ್ತೇವೆ. ಧನ್ಯವಾದಗಳು. ಅನ್ನದಾತೋ ಸುಖೀ ಭವ.
ಇವತ್ತು ಪ್ರತಿ ಬಾರಿಯಾಗಿ ನಮ್ಮ ಹಲವಾರು ನಾಯಕರುಗಳನ್ನು ಹುಟ್ಟುಹಬ್ಬವನ್ನು ನಾವು ವೃದ್ಧಾಶ್ರಮದಲ್ಲಿ ವೃದ್ಧರೊಟ್ಟಿಗೆ ಕೂಡಿ ಹುಟ್ಟುಹಬ್ಬವನ್ನು ಅವರಿಗೆ ಒಂದು ಮಧ್ಯಾಹ್ನದ ಭೋಜನದ ವ್ಯವಸ್ಥೆ ಮಾಡೋದರ ಮೂಲಕ, ಕೇಕನ್ನು ಕತ್ತರಿಸೋದ್ರ ಮೂಲಕ ಬಹಳ ವರ್ಷಗಳಿಂದ ಮಾಡ್ತಾ ಬರ್ತಾ ಇದ್ದೀವಿ. ನಮ್ಮ ಮಾಜಿ ಉಪಮುಖ್ಯಮಂತ್ರಿಗಳಾದಂಥ ಸಿ.ಎನ್. ಅಶ್ವತ್ಥನಾರಾಯಣರವ ಸಾಹೇಬ್ರದ ಹುಟ್ಟುಹಬ್ಬವನ್ನು ಕೂಡ ಇವತ್ತು ಅದೇ ರೀತಿ ಸರಳ ರೀತಿಯಲ್ಲಿ ಆಚರಣೆಯನ್ನು ಮಾಡಿದ್ದೇವೆ. ಜೊತೆಗೆ ಚಾಮರಾಜ್ ಅವರು ಮತ್ತು ನಮ್ಮ ಉಮೇಶಣ್ಣವರೆಲ್ಲ ಸೇರಿ ಆ ವೃದ್ಧರಿಗೆ ಬಟ್ಟೆಯನ್ನು ಕೂಡ ವಿತರಣೆ ಮಾಡಿರೋದು ಈ ಸಲ ತುಂಬ ವಿಶೇಷವಾಗಿದೆ. ಈ ಸಂದರ್ಭದಲ್ಲಿ ಅಶ್ವತ್ಥನಾರಾಯಣರ ಅವರ ಆಯುಸ್ಸು, ಆರೋಗ್ಯ, ಆ ಭಗವಂತ ಕರುಣಿಸಲಿ, ಇನ್ನಷ್ಟು ಉನ್ನತ ರಾಜಕೀಯ ಸ್ಥಾನಮಾನಗಳು ಲಭಿಸಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ತಾ, ಈ ಒಂದು ವಾಹಿನಿ ಮೂಲಕ ನಮ್ಮ ರಾಜ್ಯ ನಾಯಕರಿಗೆ ಒಬ್ಬ ಕಾರ್ಯಕರ್ತರಾಗಿ, ಸಾಮಾನ್ಯ ಕಾರ್ಯಕರ್ತನಾಗಿ ನಿವೇದನೆ ಏನು ಮಾಡಲಿಕ್ಕೆ ಬಯಸ್ತೀನಿ ಅಂದರೆ, ಮೊನ್ನೆ ಅಶ್ವತ್ಥನಾರಾಯಣ ಅವರು ಹೋದ ತಿಂಗಳು 25ನೇ ತಾರೀಕು ನಮ್ಮ ವಾಜಪೇಯಿ ಅವರ ಜನ್ಮದಿನದ ಪ್ರಯುಕ್ತ ಒಂದು ಅದ್ಭುತವಾದ ಕೆಂಪೇಗೌಡರ ಒಕ್ಕಲಿಗರ ವೇದಿಕೆ ಅಂತ ಒಂದು ಕಾರ್ಯಕ್ರಮ ಮಾಡಿದರು. ಆ ಕಾರ್ಯಕ್ರಮದಲ್ಲಿ ದೇವೇಗೌಡರ ಆದಿಯಾಗಿ, ಸಂತೋಷ್ ಜಿ ಆದಿಯಾಗಿ, ಯಡಿಯೂರಪ್ಪನವರ ಆದಿಯಾಗಿ ಎಲ್ಲರನ್ನೂ ಒಂದೇ ವೇದಿಕೆಗೆ ತಂದು ಸಂಘಟನೆಯ ಒಂದು ಶಕ್ತಿಯನ್ನು ತುಂಬಿದರು ಕಾರ್ಯಕರ್ತರಿಗೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಈ ಒಂದು ಮನೋಭಾವನೆ ನಾಯಕರುಗಳಿಗೆ ಬರದ ಹೊರತು ನಮ್ಮ ಪಕ್ಷಕ್ಕೆ ಹಿನ್ನಡೆ ಆಗ್ತದೆ. ದಯಮಾಡಿ ಯತ್ನಾಳ್ ಅವ್ರಿಗೆಲ್ಲ, ನಾವು ಯತ್ನಾಳ್ ಅವ್ರ ಬಗ್ಗೆ ಮಾತಾಡೋಷ್ಟು ದೊಡ್ಡ ವ್ಯಕ್ತಿ ನಾವಲ್ಲ, ಆದರೆ ರಾಜ್ಯಾಧ್ಯಕ್ಷರು ಅಂತ ಯಾರನ್ನ ಮಾಡಿದ್ದಾರೆ ಅವ್ರನ್ನ ಒಪ್ಕೊಂಡು ಹೋಗುವಂಥದ್ದು ಪ್ರತಿಯೊಬ್ಬರು ಕಾರ್ಯಕರ್ತರಾಗಲಿ ನಾಯಕರುಗಳಾಗಲಿ ಗುಣವನ್ನು ಬೆಳೆಸ್ಕೊಬೇಕು. ಆ ಒಂದು ಮುನ್ನುಡಿಯನ್ನು ನಮ್ಮ ಡಾಕ್ಟರ್ ಅಶ್ವತ್ಥನಾರಾಯಣ ಅವರು ಅತ್ಯಂತ ಒಳ್ಳೆಯ ಕೆಲಸವನ್ನು ನಡೆಯನ್ನು ಮಾಡೋದ್ರ ಮೂಲಕ ಸಮಾಜದಲ್ಲಿ ಗುರುತ ಗೌಪ್ಯವಾಗಿ ಕೆಲಸ ಮಾಡುವಂಥ, ಸಮಾಜಮುಖಿಯನ್ನ, ಸಮಾಜಕ್ಕೋಸ್ಕರ ಚಿಂತನೆ ಮಾಡಿ ಕೆಲಸ ಮಾಡುವಂಥವ್ರನ್ನ ಗುರುತಿ ಗೌರವಿಸುವಂಥ ಕೆಲಸವನ್ನು ಡಾಕ್ಟರ್ ಅಶ್ವತ್ಥನಾರಾಯಣ ಸಾಹೇಬ್ರು ಅವತ್ತು ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ತಾಯಿ ಚಾಮುಂಡೇಶ್ವರಿ ಅಧಿದೇವತೆಯಲ್ಲಿ ಪ್ರಾರ್ಥಿಸೋಣ. ಮುಂದಿನ ದಿನಗಳಲ್ಲಿ ರಾಜಕೀಯ ಉಜ್ವಲ ಭವಿಷ್ಯವನ್ನು ಭಗವಂತ ಕರುಣಿಸಲಿ ಅಂತ ಪ್ರಾರ್ಥಿಸ್ತಾ ನನ್ನ ಮಾತು ವಿರಾಮ ಹೇಳಕ್ಕೆ ಬಯಸ್ತೀನಿ. ಧನ್ಯವಾದ ಸ್ನೇಹಿತರೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.